ಇವತ್ತು ನಾವು ಕೋರ್ಟ್ಗಳಲ್ಲಿ ಬಳಸುವ ಭಾಷೆ, ಆ ಕಾನೂನಿನ ಪದಗಳು ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಖಂಡಿತ. ಇದು ತುಂಬಾ ಜನರಿಗೆ ಕಷ್ಟ ಅನ್ಸುತ್ತೆ, ಆದ್ರೆ ಅದರ ಹಿಂದೆ ಒಂದು ತರ್ಕ ಇರುತ್ತೆ.
ಹೌದು, ನಾವು ಕೆಲವು ಆಯ್ದ ಭಾಗಗಳನ್ನು ನೋಡಿದ್ದೇವೆ, ಲೀಗಲ್ ಆರ್ಗ್ಯುಮೆಂಟ್ಸ್ ಅಂಡ್ ಪ್ರೊಸೀಡಿಂಗ್ಸ್ ಅಂತ. ಇದರ ಆಧಾರದ ಮೇಲೆ ವಕೀಲರು ಬಳಸೋ ಕೆಲವು ಪದಗಳು, ಅದರ ಇಂಪಾರ್ಟೆನ್ಸ್ ಏನು ಅಂತ ನೋಡೋಣ. ಕ್ರಿಮಿನಲ್, ಸಿವಿಲ್, ಆಮೇಲೆ ಕೋರ್ಟಲ್ಲಿ ಮಾಮೂಲಿ ಮಾತುಕತೆ ಹೇಗಿರುತ್ತೆ, ಎಲ್ಲವನ್ನೂ ಸ್ವಲ್ಪ ಟಚ್ ಮಾಡೋಣ.
ಸರಿ.
ಓಕೆ, ಹಾಗಿದ್ರೆ ಶುರು ಮಾಡೋಣ. ಈಗ ನೋಡಿ, ಕೋರ್ಟ್ ಭಾಷೆ ಅಂತ ತಕ್ಷಣ ಸ್ವಲ್ಪ ಸ್ವಲ್ಪ ಕಾಂಪ್ಲೆಕ್ಸ್ ಅನ್ಸುತ್ತೆ. ಈಗ ವಕೀಲರು ಹೇಳ್ತಾರೆ, your honour, prosecution ಒಂದು ಪ್ರೈಮಾ ಫೇಸಿ ಕೇಸ್ ಎಸ್ಟಾಬ್ಲಿಷ್ ಮಾಡೋಕೆ ಫೇಲ್ ಆಗಿದೆ ಅಂತ. ಏನಿದು ಪ್ರೈಮಾ ಫೇಸಿ ಕೇಸ್? ಇದರ ಅರ್ಥ ಏನು? ಅಹಮ್ಯತೆ ಏನು?
ಹ್ಮ್ ಪ್ರೈಮಫೇಸಿ ಅಂದ್ರೆ ಲ್ಯಾಟಿನ್ ಪದ ಇದು. ಇದರ ಅರ್ಥ ಮೊದಲ ನೋಟಕ್ಕೆ ಅಥವಾ ಮೇಲ್ನೋಟಕ್ಕೆ ಅಂತ. ಕಾನೂನಿನಲ್ಲಿ ಈ ಥರದ ಪದಗಳಿಗೆ ಬಹಳ ಇಂಪಾರ್ಟೆನ್ಸ್ ಇದೆ, ಯಾಕೆಂದ್ರೆ ನಿಖರತೆ ಬೇಕು.
ಓಕೆ.
ಯಾವುದೇ ಕ್ರಿಮಿನಲ್ ಕೇಸ್ ತಗೊಳ್ಳಿ, ಪ್ರಾಸಿಕ್ಯೂಷನ್ ಅಂದ್ರೆ ಸರ್ಕಾರಿ ವಕೀಲರು ಮೊದಲು ಕೋರ್ಟಿಗೆ ತೋರಿಸ್ಬೇಕು, ನೋಡಿ, ಈ ಆರೋಪಿ ವಿರುದ್ಧ ಮೇಲ್ನೋಟಕ್ಕೆ ಒಂದು ಕೇಸ್ ಇದೆ ಅಂತ. ಅಂದ್ರೆ ಇರೋ ಸಾಕ್ಷಿ ನೋಡಿದ್ರೆ ಆ ವ್ಯಕ್ತಿಯ ತಪ್ಪು ಮಾಡಿರೋ ಸಾಧ್ಯತೆ ಇದೆ ಅಂತ ಅನ್ನಿಸ್ಬೇಕು.
ಆ ಮೊದಲ ಹಂತದಲ್ಲಿ.
ಹೌದು, ಮೊದಲ ಹಂತದಲ್ಲಿ. ಇದರಲ್ಲಿ ಫೇಲ್ ಆದ್ರೆ ಕೋರ್ಟಲ್ಲೇ ಆರೋಪಿನ ಬಿಟ್ಬಿಡ್ಬೋದು, ಡಿಸ್ಚಾರ್ಜ್ ಮಾಡ್ಬೋದು. ಇದು ಬರ್ಡನ್ ಆಫ್ ಪ್ರೂಫ್ ಇದೆಯಲ್ಲ, ಸಾಕ್ಷ್ಯದ ಹೊಣೆ, ಅದರೊಂದು ಭಾಗ.
ಹ್ಮ್
ಕ್ರಿಮಿನಲ್ ಕೇಸಲ್ಲಿ ಕೊನೆಗೆ ಬಿಯಾಂಡ್ ಅ ರೀಸನಬಲ್ ಡೌಟ್, ಅಂದ್ರೆ ಸಕಾರಣ ಸಂದೇಹಾತೀತವಾಗಿ ಪ್ರೂವ್ ಆಗಬೇಕು. ಆದರೆ ಈ ಪ್ರೀಮಾಫೇಸಿ ಹಂತ ಇದೆಯಲ್ಲ, ಅದು ನಮ್ಮ ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಒನ್, ಅಂದ್ರೆ ಜೀವಿಸುವ ಹಕ್ಕು, ವೈಯಕ್ತಿಕ ಸ್ವಾತಂತ್ರ್ಯ, ಅದನ್ನು ಕಾಪಾಡೋಕ್ಕೆ ಒಂದು ಮುಖ್ಯವಾದ ಸ್ಟೆಪ್. ಅನಗತ್ಯವಾಗಿ ವಿಚಾರಣೆ ಆಗ್ಬಾರ್ದು ನೋಡಿ.
ಹೌದು.
ಸೊ ಈ ಪದಗಳು ಸುಮ್ಮನೆ ಶಬ್ದಗಳಲ್ಲ, ಅವು ಲೀಗಲ್ ಪ್ರಾಸೆಸ್ನ ಅಡಿಪಾಯ. ವಾಟ್ಸ್ ಫ್ಯಾಸಿನೇಟಿಂಗ್ here is, ಇವುಗಳ ಹಿಂದೆ ದೊಡ್ಡ ತತ್ವಗಳೇ ಇವೆ.
ಅಂದ್ರೆ ಇದೊಂದ್ ರೀತಿ ಮೊದಲನೇ ಫಿಲ್ಟರ್ ಇದ್ದ ಹಾಗೆ ಅಲ್ವಾ? ಅದು ದಾಟ್ಲಿಲ್ಲ ಅಂದ್ರೆ ಕೇಸ್ ಮುಂದೆ ಹೋಗಲ್ಲ.
ಖಂಡಿತ, ಅಲ್ಲೇ ನಿಲ್ಬಹುದು.
ಸರಿ, ನಾವು here's where it gets really interesting. Criminal ಕೇಸ್ಗಳಲ್ಲೇ ಇನ್ನೊಂದು ವಿಷಯ ನೋಡೋಣ. ಈಗ ಸಿಆರ್ಪಿಸಿ ಅಂದ್ರೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್, ಅದರಲ್ಲಿ ಸೆಕ್ಷನ್ ಫಾರ್ಟಿ ಒನ್ ಅಡಿಯಲ್ಲಿ ಇಲ್ಲೀಗಲ್ ಅರೆಸ್ಟ್ ಅಥವಾ ಅಕ್ರಮ ಬಂಧನ ಅಂತ ಬರುತ್ತೆ. ಮತ್ತೆ ಸೆಕ್ಷನ್ ಫೋರ್ ಥರ್ಟಿ ನೈನ್ರಲ್ಲಿ ಸ್ಪೆಷಲ್ ಬೇಲ್. ಈ ಅಕ್ರಮ ಬಂಧನ ಅಂದ್ರೆ ಏನು? ಜಾಮೀನು ಪ್ರೊಸೀಜರ್ ಮೇಲೆ ಇದರ ಇಫೆಕ್ಟ್ ಏನು?
ಹ್ಮ್ ನೋಡಿ, C R P C section forty one ಪೊಲೀಸರು ಯಾವಾಗ ಒಬ್ಬ ವ್ಯಕ್ತಿನ ವಾರೆಂಟ್ ಇಲ್ಲದೆ ಅರೆಸ್ಟ್ ಮಾಡ್ಬೋದು ಅಂತ ಹೇಳುತ್ತೆ.
ಅದಕ್ಕೆ ರೂಲ್ಸ್ ಇದಾವೆ, ಕಾರಣಗಳು ಬೇಕು.
ಹೌದು.
ಉದಾಹರಣೆಗೆ, ಪೊಲೀಸರ ಮುಂದೆನೇ ಯಾರಾದರೂ ಗಂಭೀರ ತಪ್ಪು ಮಾಡಿದ್ರೆ ಅಥವಾ ಮಾಡಿದ್ದಾರೆ ಅಂತ ರೀಸನಬಲ್ ಇನ್ಫಾರ್ಮೇಷನ್ ಇದ್ರೆ ಅರೆಸ್ಟ್ ಮಾಡಬಹುದು. ಆದರೆ ಈ ನಿಯಮಗಳನ್ನ ಪಾಲಿಸದೆ ಸುಮ್ ಸುಮ್ನೆ ಕಾರಣ ಇಲ್ಲದೆ ಅಧಿಕಾರ ಮಿಸ್ಯೂಸ್ ಮಾಡಿ ಅರೆಸ್ಟ್ ಮಾಡಿದ್ರೆ ಅದು ಇಲ್ಲೀಗಲ್ ಅರೆಸ್ಟ್ ಆಗುತ್ತೆ, ಅಕ್ರಮ ಬಂಧನ.
ಓಕೆ.
ಇದು ನೇರವಾಗಿ ನಮ್ಮ ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಒನ್ ವೈಯಕ್ತಿಕ ಸ್ವಾತಂತ್ರ್ಯ ಮತ್ತೆ ಆರ್ಟಿಕಲ್ ಟ್ವೆಂಟಿ ಟೂ ಬಂಧನ ವಿರುದ್ಧ ರಕ್ಷಣೆ, ಈ ಫಂಡಮೆಂಟಲ್ ರೈಟ್ಸ್ನ ವಯೋಲೇಷನ್ ಆಗುತ್ತೆ.
ಓ, ಹಾಗಾದ್ರೆ ಇದು ಬಹಳ ಗಂಭೀರವಾದ ವಿಷಯ.
ಹೌದು, ತುಂಬಾ ಗಂಭೀರ. ಇಂಥ ಸಿಚುಯೇಷನ್ನಲ್ಲಿ ಅರೆಸ್ಟ್ ಆದವರು ತಕ್ಷಣ ಕೋರ್ಟ್ ಮೊರೆ ಹೋಗ್ಬೋದು. ಜಾಮೀನ್ ಅರ್ಜಿ ವಿಚಾರಣೆ ಮಾಡುವಾಗ ಅರೆಸ್ಟ್ ಮಾಡಿದ್ದು ಲೀಗಲಿ ಸರಿ ಇತ್ತಾ ಅನ್ನೋದು ಒಂದು ಮುಖ್ಯ ಅಂಶ ಆಗುತ್ತೆ. ವಕೀಲರು ನೋಡಿ, ಈ ಕೇಸಲ್ಲಿ ನೋ ಆಕ್ಯುಲರ್ ಎವಿಡೆನ್ಸ್, ಕಣ್ಣಾರೆ ಕಂಡ ಸಾಕ್ಷಿ ಇಲ್ಲ, ನೋ ಕರಾಬರೇಟಿವ್ ಎವಿಡೆನ್ಸ್, ಪೂರಕ ಸಾಕ್ಷಿ ಇಲ್ಲ ಅಂತ ವಾದ ಮಾಡೋದ್ರ ಜೊತೆಗೆ ಅರೆಸ್ಟ್ ಮಾಡಿದ್ದೇ ಕಾನೂನು ಬಾಹಿರವಾಗಿತ್ತು ಅಂತ ವಾದ ಮಾಡಿದ್ರೆ ಬೇಲ್ ಸಿಗೋ ಚಾನ್ಸ್ ಜಾಸ್ತಿ. If you connect this to the bigger picture, ಕಾನೂನು ಪ್ರಕ್ರಿಯೆ ಸರಿಯಾಗಿ ಫಾಲೋ ಆಗಿದೆಯಾ ಅನ್ನೋದು ಜಸ್ಟಿಸ್ಗೆ ತುಂಬಾ ಮುಖ್ಯ.
ಹಾಗೆಯೇ ನೀವು ಸೆಕ್ಷನ್ ಫೋರ್ ಥರ್ಟಿ ನೈನ್ ವಿಶೇಷ ಜಾಮೀನು ಬಗ್ಗೆ ಹೇಳಿದ್ರಿ. ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
Section four thirty nine C R P C ಏನಿದೆ, ಅದು ಹೈಕೋರ್ಟ್ ಮತ್ತೆ ಸೆಷನ್ಸ್ ಕೋರ್ಟ್ಗಳಿಗೆ ಜಾಮೀನು ಕೊಡೋಕೆ ಸ್ಪೆಷಲ್ ಪವರ್ಸ್ ಕೊಡುತ್ತೆ. ಅಂದ್ರೆ ಗಂಭೀರ ಅಪರಾಧಗಳಲ್ಲಿ ಕೆಳಗಡೆ ಕೋರ್ಟ್ ಬೇಲ್ ರಿಜೆಕ್ಟ್ ಮಾಡಿದಾಗ ಅಥವಾ ಬೇರೆ ಕೆಲವು ಸಂದರ್ಭಗಳಲ್ಲಿ ಈ ಕೋರ್ಟ್ಗಳು ತಮ್ಮ ಡಿಸ್ಕ್ರಿಷನ್ ಬಳಸಿ ಜಾಮೀನು ಕೊಡ್ಬೋದು.
ಓಕೆ.
ಇಲ್ಲಿ ಅವರು ತುಂಬಾ ವಿಷಯಗಳನ್ನು ನೋಡ್ತಾರೆ. ಅಪರಾಧದ ಸೀರಿಯಸ್ನೆಸ್, ಸಾಕ್ಷಿಗಳು ಹೇಗಿವೆ, ಆರೋಪಿ ಎಸ್ಕೇಪ್ ಆಗೋ ಸಾಧ್ಯತೆ ಇದೆಯಾ, ಸಾಕ್ಷಿ ನಾಶ ಮಾಡ್ತಾನ, ಸಮಾಜದ ಮೇಲೆ ಏನ್ ಪರಿಣಾಮ, ಹೀಗೆ. ಅದಕ್ಕೆ ಇದನ್ನ ವಿಶೇಷ ಅಧಿಕಾರ ಅಂತಾರೆ.
ಸರಿ, ಈಗ ಕ್ರಿಮಿನಲ್ನಿಂದ ಸಿವಿಲ್ ಕಡೆಗೆ ಬರೋಣ. ಆಸ್ತಿ ವಿವಾದಗಳು, ಪ್ರಾಪರ್ಟಿ ಡಿಸ್ಪ್ಯೂಟ್ಸ್ ನಮ್ಮ ಕೋರ್ಟ್ಗಳಲ್ಲಿ ಅತಿ ಹೆಚ್ಚಲ್ವಾ?
ಹೌದು, ತುಂಬಾ ಜಾಸ್ತಿ.
ಮೂಲದಲ್ಲಿ ಅಡ್ವರ್ಸ್ ಪೊಸೆಷನ್ ಅಂತ ಒಂದು ಕಾನ್ಸೆಪ್ಟ್ ಬಗ್ಗೆ ಇದೆ ಮತ್ತು ಸಿಪಿಸಿ ಅಂದ್ರೆ ಸಿವಿಲ್ ಪ್ರೊಸೀಜರ್ ಕೋಡ್, ಅದರ Order thirty nine Rule one ಅಡಿಯಲ್ ಬರೋ ಇಂಜಂಕ್ಷನ್, ತಡೆಯಾಜ್ಞೆ ಬಗ್ಗೆನೂ ಇದೆ. ಈ ಅಡ್ವರ್ಸ್ ಪೊಸೆಷನ್ ಅನ್ನೋದು ಕೇಳೋಕ್ ವಿಚಿತ್ರವಾಗಿದೆ. ಏನಿದು?
ಹೌದು, ಅಡ್ವರ್ಸ್ ಪೊಸೆಷನ್ ಅಥವಾ ವಿರುದ್ಧ ಸ್ವಾಧೀನ ಅನ್ನೋದು ಒಂದು ಒಂದು ಯುನೀಕ್, ಕೆಲವೊಮ್ಮೆ ಕಾಂಟ್ರವರ್ಷಿಯಲ್ ಆದ ಲೀಗಲ್ ಕಾನ್ಸೆಪ್ಟ್. ಹೇಗೆ ಅಂದ್ರೆ, ಒಬ್ಬ ವ್ಯಕ್ತಿ ಇನ್ನೊಬ್ಬರ ಪ್ರಾಪರ್ಟಿನ ಆ ಪ್ರಾಪರ್ಟಿಯ ನಿಜವಾದ ಓನರ್ನ ಪರ್ಮಿಷನ್ ಇಲ್ಲದೆ ಓನರ್ನ ಹಕ್ಕಿಗೆ ವಿರುದ್ಧವಾಗಿ ಒಂದು ನಿಗದಿತ ಸಮಯದವರೆಗೆ, ಸಾಮಾನ್ಯವಾಗಿ ಲಿಮಿಟೇಷನ್ ಆಕ್ಟ್ ಪ್ರಕಾರ ಹನ್ನೆರಡು ವರ್ಷ, ಎಲ್ಲರಿಗೂ ಗೊತ್ತಾಗುವ ಹಾಗೆ ಶಾಂತವಾಗಿ ತನ್ನ ವಶದಲ್ಲಿಟ್ಕೊಂಡ್ರೆ ಆ ವ್ಯಕ್ತಿಗೆ ಆ ಪ್ರಾಪರ್ಟಿ ಮೇಲೆ ಹಕ್ಕು ಸಿಗ್ಬಹುದು.
ಹೌದಾ? ಅಂದ್ರೆ ಬೇರೆಯವ್ರ ಜಾಗದಲ್ಲಿ ತುಂಬಾ ವರ್ಷ ಇದ್ರೆ ಅವ್ರದೇ ಆಗುತ್ತಾ?
ಹಾಗೆ ಸುಲಭವಾಗಿ ಹೇಳೋಕಾಗಲ್ಲ. ಅದಕ್ಕೆ ತುಂಬಾ ಕಂಡೀಷನ್ಸ್ ಇವೆ. ಆ ಸ್ವಾಧೀನ ಅಡ್ವರ್ಸ್ ಆಗಿರಬೇಕು, ಅಂದ್ರೆ ಮಾಲೀಕನ ಹಕ್ಕಿಗೆ ವಿರುದ್ಧವಾಗಿರಬೇಕು, ಬಹಿರಂಗವಾಗಿರಬೇಕು, ನಿರಂತರವಾಗಿರಬೇಕು. ಇದರ ಹಿಂದಿನ ಐಡಿಯಾ ಏನಂದ್ರೆ, ತುಂಬಾ ವರ್ಷ ತನ್ನ ಹಕ್ಕನ್ನ ಎಕ್ಸಸೈಸ್ ಮಾಡದೆ ಓನರ್ಗಿಂತ ಪ್ರಾಪರ್ಟಿನ ಆಕ್ಟಿವ್ ಆಗಿ ಯೂಸ್ ಮಾಡ್ತಿರೋರಿಗೆ ಕಾನೂನು ಮನ್ನಣೆ ಕೊಡೋದು. ಆದರೆ ಇದನ್ನ ಪ್ರೂವ್ ಮಾಡೋದು ತುಂಬಾ ಕಷ್ಟ.
This raises an important question. ಯಾಕೆ ಇಂಥ ಕಾನೂನುಗಳು ಬೇಕು?
ನಿಜ. ಇನ್ನು ಇಂಜಂಕ್ಷನ್ ಬಗ್ಗೆ ಹೇಳಿ, Order thirty nine rule one.
Order thirty nine rule one C P C. ಇದು ಟೆಂಪ್ರರಿ ಇಂಜಂಕ್ಷನ್, ಅಂದ್ರೆ ತಾತ್ಕಾಲಿಕ ತಡೆಯಾಜ್ಞೆ ಬಗ್ಗೆ. ಒಂದು ಸಿವಿಲ್ ಕೇಸ್ ನಡೀತಿರುವಾಗ ವಾದಿ, ಪ್ಲೇಂಟಿಫ್, ತನ್ನ ಹಕ್ಕಿಗೆ ಅಥವಾ ಆಸ್ತಿಗೆ ಪ್ರತಿವಾದಿಯಿಂದ, ಡಿಫೆಂಡೆಂಟ್, ಸರಿಪಡಿಸಲಾಗದ ಹಾನಿಯಾಗುತ್ತೆ ಅಂತ ತೋಸಿದ್ರೆ, ಕೋರ್ಟ್ ಆ ಹಾನಿ ತಡೆಯೋಕೆ ಅಥವಾ ಸ್ಟೇಟಸ್ ಕ್ವೋ ಮೇಂಟೇನ್ ಮಾಡೋಕೆ ಪ್ರತಿವಾದಿಯ ಕೆಲವು ಕೆಲಸಗಳನ್ನ ಟೆಂಪ್ರರಿಯಾಗಿ ನಿಲ್ಸೋ ಹಾಗೆ ಆರ್ಡರ್ ಮಾಡಬಹುದು.
ಉದಾಹರಣೆಗೆ?
ಉದಾಹರಣೆಗೆ, ಒಂದು ಜಾಗದ ಬಗ್ಗೆ ಡಿಸ್ಪ್ಯೂಟ್ ಇದ್ರೆ ಅಲ್ಲಿ ಕನ್ಸ್ಟ್ರಕ್ಷನ್ ಮಾಡೋದನ್ನ ನಿಲ್ಸಿ ಅಂತ ಇಂಜಂಕ್ಷನ್ ಕೇಳಬಹುದು, ಅಥವಾ ಒಂದು ವಸ್ತುವನ್ನ ಮಾರದ ಹಾಗೆ ತಡಿಬಹುದು. ಸ್ಪೆಸಿಫಿಕ್ ರಿಲೀಫ್ ಆಕ್ಟ್ನಲ್ಲೂ ಇಂತಹ ಪರಿಹಾರಗಳಿವೆ. ಕೋರ್ಟ್ ಇಂಜಂಕ್ಷನ್ ಕೊಡೋ ಮುಂಚೆ ಮೂರು ಮುಖ್ಯ ಪಾಯಿಂಟ್ಸ್ ನೋಡುತ್ತೆ. ಪ್ರೈಮಫೇಸಿ ಕೇಸ್ ಇದೆಯಾ, ಇರ್ರಿಪೇರಬಲ್ ಲಾಸ್ ಆಗುತ್ತಾ, ಮತ್ತೆ ಬ್ಯಾಲೆನ್ಸ್ ಆಫ್ ಕನ್ವೀನಿಯನ್ಸ್ ಯಾರ್ ಕಡೆ ಇದೆ ಅಂತ.
ಹ್ಮ್ ಕೊನೆಯದಾಗಿ, ಕೋರ್ಟಲ್ಲಿ ಮಾಮೂಲಿ ಮಾತುಕತೆ, ಸಂವಹನ ಹೇಗಿರುತ್ತೆ ಅನ್ನೋದರ ಬಗ್ಗೆನೂ ಕೆಲವು ಉದಾಹರಣೆಗಳಿವೆ. ಜಡ್ಜ್ಗಳನ್ನ my lord ಅಥವಾ your honour ಅನ್ನೋದು.
ಹೌದು, ಆ ಗೌರವ ಸೂಚಕ ಪದಗಳು.
ಆಮೇಲೆ ಅಡ್ಜರ್ನ್ಮೆಂಟ್ ಕೇಳೋದು, ದಯವಿಟ್ಟು ಸ್ವಲ್ಪ ಟೈಮ್ ಕೊಡಿ ಅಂತ. ಕಕ್ಷಿದಾರರಿಗೆ ನಿಮ್ಮ ಕೇಸ್ ಫ್ಯಾಕ್ಟ್ಸ್ ಸ್ಪಷ್ಟವಾಗಿ ಹೇಳಿ ಅಂತ ಹೇಳೋದು. ಅಥವಾ ವಕೀಲರು ತಮ್ಮೊಳಗೆ ಸರ್, ಈ ಅಪ್ಲಿಕೇಶನ್ ಹೇಗ್ ಡ್ರಾಫ್ಟ್ ಮಾಡೋದು ಅಂತ ಕೇಳೋದು. ಇದೆಲ್ಲ ದಿನನಿತ್ಯ ನಡೆಯುತ್ತೆ ಅಲ್ವಾ?
ಖಂಡಿತ. So what does this all mean? ಇದೆಲ್ಲ ಯಾಕೆ? ಈ ಸ್ಪೆಷಲ್ ಲ್ಯಾಂಗ್ವೇಜ್, ಈ ಫಾರ್ಮ್ಯಾಲಿಟೀಸ್, ಈ ಕಮ್ಯುನಿಕೇಷನ್ ಸ್ಟೈಲ್ ಇದೆಯಲ್ಲ, ಇವು ಸುಮ್ಮನೆ ಅಲ್ಲ. ಇವು ಕಾನೂನಿನ ನಿಖರತೆ, ಅದರ ಗಾಂಭೀರ್ಯ, ಗೌರವವನ್ನ ಕಾಪಾಡಬೇಕು. ಪ್ರತಿಯೊಂದು ಪದಕ್ಕೂ ಲೀಗಲ್ ಮೀನಿಂಗ್ ಇದೆ, ಪರಿಣಾಮ ಇದೆ.
ಹೌದು.
ಸಾಮಾನ್ಯರಿಗೆ ಇದು ಸ್ವಲ್ಪ ಕ್ಲಿಷ್ಟ ಅನಿಸಬಹುದು, ನಿಜ. ಆದರೆ ನ್ಯಾಯ ಕೊಡುವ ಪ್ರೋಸೆಸ್ನಲ್ಲಿ ಕನ್ಫ್ಯೂಷನ್ ಕಡಿಮೆ ಮಾಡಿ ಎಲ್ಲರ ರೈಟ್ಸ್ ಅಂಡ್ ಡ್ಯೂಟೀಸ್ ಸ್ಪಷ್ಟವಾಗಿ ಹೇಳೋಕೆ ಇದು ಹೆಲ್ಪ್ ಮಾಡುತ್ತೆ. ವಕೀಲರು, ಜಡ್ಜ್ಗಳ ನಡುವಿನ ಮಾತುಕತೆ ಆಕ್ಯುರೇಟ್ ಆಗಿರಬೇಕು, ಯಾಕಂದ್ರೆ ಅದರ ಮೇಲೆ ಜನರ ಹಕ್ಕುಗಳು, ಭವಿಷ್ಯ ನಿಂತಿರುತ್ತೆ. ಇದು ನಮ್ಮ ಜಸ್ಟಿಸ್ ಸಿಸ್ಟಮ್ನ ಒಂದು ಭಾಗ.
ಹೌದು, ಇವತ್ತು ನಾವು ನೋಡಿದ ಹಾಗೆ ಪ್ರೈಮಫೇಸಿ ಇರಬಹುದು, illegal arrest, adverse possession, injunction ಅಥವಾ my lord, adjournment ತರಹದ ಸಾಮಾನ್ಯ ಪದಗಳು, ಇವೆಲ್ಲ ಕೋರ್ಟ್ ನಡಾವಳಿಗಳಲ್ಲಿ ಎಷ್ಟು ಮುಖ್ಯ ಪಾತ್ರ ವಹಿಸ್ತವೆ ಅಂತ ಗೊತ್ತಾಯ್ತು. ಈ ಭಾಷೆ ಲೀಗಲ್ ಪ್ರೊಫೆಷನಲ್ಸ್ಗೆ ಕ್ಲಾರಿಟಿ ಕೊಡುತ್ತೆ. The plaintiff has a valid and subsisting right in the suit property. ಇದು ತುಂಬಾ ಕಡೆ ಕೇಳಿ ಬರುತ್ತೆ. ಏನಿದು?
ಹ್ಮ್ ನೋಡಿ, ಪ್ಲೇಂಟಿಫ್ ಅಂದ್ರೆ ದಾವೆ ಹೂಡಿದವರು. ಸೂಟ್ ಪ್ರಾಪರ್ಟಿ ಅಂದ್ರೆ ಯಾವ ಆಸ್ತಿ ಬಗ್ಗೆ ಕೇಸ್ ಇದೆಯೋ ಅದು.
ಓಕೆ.
ಸೊ ಈ ವಾಕ್ಯ ಹೇಳೋದು ಏನಂದ್ರೆ, ಆ ದಾವೆದಾರನಿಗೆ ಆ ಪ್ರಾಪರ್ಟಿ ಮೇಲೆ ಕಾನೂನುಬದ್ಧವಾಗಿ ಮಾನ್ಯವಾದ, ಅಂದ್ರೆ ವ್ಯಾಲಿಡ್ ಆದ, ಮತ್ತೆ ಸಬ್ಸಿಸ್ಟಿಂಗ್, ಅಂದ್ರೆ ಈಗಲೂ ಚಾಲ್ತಿಯಲ್ಲಿರೋ ಹಕ್ಕಿದೆ ಅಂತ.
ಅಂದ್ರೆ ಅವರ ಹಕ್ಕನ್ನು ಸ್ಥಾಪಿಸೋದು.
ಹೌದು ಹೌದು ಇದು ಕೇವಲ ಒಂದು ಸ್ಟೇಟ್ಮೆಂಟ್ ಅಲ್ಲ, ಇಡೀ ಕೇಸ್ನ ಅಡಿಪಾಯ ಇದು. ಇದರ ಮೇಲೆ ಕೇಸ್ ನಿಲ್ಲೋದು.
ಓ, ಹಾಗಾ. ಸರಿ. ಇನ್ನೊಂದು, ಮಧ್ಯಂತರ ಪರಿಹಾರ ಕೇಳುವಾಗ ಬರೋದು, "The balance of convenience lies in favour of the plaintiff." ಇದರ ಅರ್ಥ ಏನು?
ಹಾ, ಇದು ಬಹಳ ಮುಖ್ಯವಾದದ್ದು. ವಿಶೇಷವಾಗಿ ಇಂಟರೀಮ್ ಇಂಜಂಕ್ಷನ್, ಅಂದ್ರೆ ತಡೆಯಾಜ್ಞೆ ಕೊಡುವಾಗ.
ಹ್ಮ್ ಹ್ಮ್
ಬ್ಯಾಲೆನ್ಸ್ ಆಫ್ ಕನ್ವೀನಿಯನ್ಸ್ ಅಂದ್ರೆ ಒಂದ್ ವೇಳೆ ಕೋರ್ಟ್ ತಡೆಯಾಜ್ಞೆ ಕೊಡದಿದ್ರೆ ಪ್ಲೇಂಟಿಫ್ಗೆ ಆಗೋ ತೊಂದರೆ, ಅನಾನುಕೂಲತೆ ಇದೆಯಲ್ಲ, ಅದು ಒಂದ್ ವೇಳೆ ತಡೆಯಾಜ್ಞೆ ಕೊಟ್ರೆ ಡಿಫೆಂಡೆಂಟ್ಗೆ, ಅಂದ್ರೆ ಪ್ರತಿವಾದಿಗೆ ಆಗೋ ತೊಂದರೆಗಿಂತ ಜಾಸ್ತಿ ಇದೆ ಅಂತ ಕೋರ್ಟ್ಗೆ ಅನಿಸಿದ್ರೆ, ಆಗ ಪ್ಲೇಂಟಿಫ್ ಪರವಾಗಿ ಬ್ಯಾಲೆನ್ಸ್ ಆಫ್ ಕನ್ವೀನಿಯನ್ಸ್ ಇದೆ ಅಂತ ಹೇಳ್ತಾರೆ.
ಹ್ಮ್ ಹೌದು. ಅಂದ್ರೆ ಯಾರಿಗೆ ಹೆಚ್ಚು ಕಷ್ಟ ಆಗತ್ತೆ ಅಂತ ತೂಕ ಮಾಡೋದು.
ಕರೆಕ್ಟ್. ಅದಕ್ಕೆ ತಕ್ಕಂತೆ ಸಾಮಾನ್ಯವಾಗಿ "Irreparable loss and injury shall be caused if interim relief is not granted" ಅಂತಾನೂ ಹೇಳ್ತಾರೆ.
ಓ, ಅಂದ್ರೆ ಸರಿಪಡಿಸಲಾಗದ ನಷ್ಟ ಆಗತ್ತೆ ಅಂತ.
ಹೌದು, ಪರಿಹಾರ ಕೊಡದಿದ್ರೆ ತುಂಬಲಾರದ ನಷ್ಟ ಆಗುತ್ತೆ ಅಂತ. ಈ ಎರಡು ಪಾಯಿಂಟ್ಸ್ ಇದ್ರೆ ತಡೆಯಾಜ್ಞೆ ಸಿಗೋ ಸಾಧ್ಯತೆ ಹೆಚ್ಚು.
ಸರಿ, ಇದು ಸಿವಿಲ್ ಕೇಸ್ಗಳ ಹಕ್ಕು ಮತ್ತು ಪರಿಹಾರದ ಬಗ್ಗೆ ಆಯ್ತು. ಈಗ ಕ್ರಿಮಿನಲ್ ಪ್ರಕರಣಗಳ ಕಡೆ ಬರೋಣ. ಇಲ್ಲಿ ಡಿಫೆನ್ಸ್ ಸೈಡಿಂದ ಬರೋ ಒಂದು ಸಾಮಾನ್ಯ ವಾದ, "The prosecution has miserably failed to establish the essential ingredients of the offence."
ಹೌದು, ಇದು ಆರೋಪಿ ಪರ ವಕೀಲರ ಒಂದು ಪ್ರಮುಖ ವಾದ. ಪ್ರಾಸಿಕ್ಯೂಷನ್ ಅಂದ್ರೆ ಸರ್ಕಾರಿ ವಕೀಲರು, ಅಂದ್ರೆ ಆರೋಪ ಹೊರಿಸಿದವರು.
ಸರಿ.
ಎಸೆನ್ಷಿಯಲ್ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಒಂದು ಅಪರಾಧ ಸಾಬೀತು ಮಾಡೋಕೆ ಕಾನೂನು ಪ್ರಕಾರ ಯಾವೆಲ್ಲ ಅಂಶಗಳು ಇರಲೇಬೇಕೋ ಅವು.
ಓಕೆ.
ಈ ವಾಕ್ಯದ ಅರ್ಥ, ಪ್ರಾಸಿಕ್ಯೂಷನ್ ಇದೆಯಲ್ಲ, ಅವರು ಆ ಅಪರಾಧದ ಮೂಲಭೂತ ಅಂಶಗಳನ್ನೇ, ಎಸೆನ್ಷಿಯಲ್ ಇಂಗ್ರೀಡಿಯೆಂಟ್ಸ್ ಅನ್ನೇ ಸರಿಯಾಗಿ ಕೋರ್ಟ್ ಮುಂದೆ ತರಲು, ಸಾಬೀತುಪಡಿಸಲು ಪೂರ್ತಿಯಾಗಿ ವಿಫಲರಾಗಿದ್ದಾರೆ ಅಂತ. ಮಿಸರಬ್ಲಿ ಫೇಲ್ಡ್ ಅಂದ್ರೆ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅಂತ ಅರ್ಥ.
ಅಂದ್ರೆ ಕೇಸ್ನ ಬೇಸ್ ಸರಿಯಿಲ್ಲ ಅಂತ ಹೇಳಿದ ಹಾಗೆ.
ಹೌದು ಹೌದು ಬರೀ ಸಾಕ್ಷಿ ಇಲ್ಲ ಅಂತಲ್ಲ, ಅವ್ರ ಕೇಸಿನ ಕಥೆಯಲ್ಲೇ ದೋಷ ಇದೆ, ಮೂಲ ಅಂಶಗಳೇ ಇಲ್ಲ ಅಂತ ವಾದ ಮಾಡೋದು. ಇದು ಅಕ್ವಿಟ್ಗಲ್ಗೆ, ಅಂದ್ರೆ ದೋಷ ಮುಕ್ತಗೊಳಿಸಲು ಮುಖ್ಯವಾದ ಪಾಯಿಂಟ್.
ಓ, ಹಾಗೆಯೇ ಇನ್ನೊಂದು ಕೇಳಿಬರೋದು, "The accused is entitled to be discharged under section two twenty seven C R P C." ಏನಿದು ಡಿಸ್ಚಾರ್ಜ್?
ಅಕ್ಯೂಸ್ಡ್ ಅಂದ್ರೆ ಆರೋಪಿ, ಸಿಆರ್ಪಿಸಿ ಅಂದ್ರೆ ಕ್ರಿಮಿನಲ್ ಪ್ರೊಸೀಜರ್ ಕೋಡ್, ದಂಡ ಪ್ರಕ್ರಿಯಾ ಸಂಹಿತೆ.
ಹೌದು.
ಸೆಕ್ಷನ್ ಟೂ ಟ್ವೆಂಟಿ ಸೆವೆನ್ ಪ್ರಕಾರ ಟ್ರಯಲ್ ಶುರುವಾಗೋಕ್ಕೂ ಮುಂಚೆನೇ ಆರೋಪಿಯ ವಿರುದ್ಧ ಕೇಸ್ ಮುಂದುವರಿಸೋಕೆ ಸಾಕಷ್ಟು ಆಧಾರಗಳೇ ಇಲ್ಲ ಅಂತ ಕೋರ್ಟಿಗೆ ಅನ್ನಿಸಿದ್ರೆ ಅವರನ್ನ ಆ ಕೇಸ್ನಿಂದ ಬಿಡುಗಡೆ ಮಾಡಬಹುದು. ಅದನ್ನೇ ಡಿಸ್ಚಾರ್ಜ್ ಅನ್ನೋದು.
ಅಂದ್ರೆ ವಿಚಾರಣೆನೇ ನಡೆಸದೆ ಬಿಡುಗಡೆ.
ಹೌದು, ಆ ನಿರ್ದಿಷ್ಟ ಆರೋಪಗಳಿಂದ ಬಿಡುಗಡೆ. ಸಾಕ್ಷ್ಯಾಧಾರಗಳೇ ಇಲ್ಲದಿರುವಾಗ ಸುಮ್ಮನೆ ವಿಚಾರಣೆ ಯಾಕೆ ಅಂತ ಕೋರ್ಟ್ ಈ ನಿರ್ಧಾರ ತಗೋಬಹುದು.
ಇದು ಆರೋಪಿಗೆ ಒಂದು ರೀತಿ ರಕ್ಷಣೆ ಇದ್ದ ಹಾಗೆ.
ಖಂಡಿತ.
ಅಂತಿಮವಾಗಿ ಕ್ರಿಮಿನಲ್ ನ್ಯಾಯದ ಒಂದು ತುಂಬಾ ಮೂಲಭೂತ ತತ್ವದ ಬಗ್ಗೆ ಮಾತಾಡೋಣ, "The accused deserves the benefit of doubt as per the settled principles of criminal jurisprudence." ಇದು ಕೇಳಿರ್ತೀವಿ.
ಹೌದು ಹೌದು ಇದು ನಮ್ಮ ಕ್ರಿಮಿನಲ್ ನ್ಯಾಯ ವ್ಯವಸ್ಥೆಯ ಅಡಿಪಾಯವೇ ಸರಿ.
ಹ್ಮ್
ಇದರ ಅರ್ಥ ಸರಳವಾಗಿದೆ. ಪ್ರಾಸಿಕ್ಯೂಷನ್ ಇದೆಯಲ್ಲ, ಅವರು ಆರೋಪಿಯ ಮೇಲಿನ ಆರೋಪವನ್ನು ಬಿಯಾಂಡ್ ರೀಸನಬಲ್ ಡೌಟ್, ಅಂದ್ರೆ ಯಾವುದೇ ಸಂಶಯಕ್ಕೆ ಆಸ್ಪದವಿಲ್ಲದಂತೆ ನೂರಕ್ಕೆ ನೂರು ಸಾಬೀತು ಮಾಡಬೇಕು.
ಸಂಶಯ ಇರ್ಲೇಬಾರ್ದು.
ಖಂಡಿತ. ಒಂದು ವೇಳೆ ಎಷ್ಟೇ ಸಾಕ್ಷಿ ಇದ್ರೂ ಕೋರ್ಟಿಗೆ ಸ್ವಲ್ಪನಾದರೂ ಸಂಶಯ ಉಳಿದ್ರೆ, ರೀಸನಬಲ್ ಡೌಟ್ ಇದ್ರೆ, ಆ ಸಂಶಯದ ಲಾಭವನ್ನ, ಬೆನಿಫಿಟ್ ಆಫ್ ಡೌಟ್, ಆರೋಪಿಗೆ ಕೊಡಬೇಕು.
ಆಗೇನಾಗುತ್ತೆ?
ಆಗ ಆರೋಪಿಯನ್ನ ನಿರ್ದೋಷಿ ಅಂತ ಪರಿಗಣಿಸಬೇಕು. ಇದು ನ್ಯಾಯದಾನದ ಬಹಳ ಮುಖ್ಯ ತತ್ವ.
ಹಾಗಾದ್ರೆ ಇವತ್ತು ನಾವು ಚರ್ಚೆ ಮಾಡಿದ ಈ ಕೆಲವು ಇಂಗ್ಲಿಷ್ ವಾಕ್ಯಗಳು ಬರೀ ಪದಗಳ ಗುಂಪಲ್ಲ.
ಖಂಡಿತ ಅಲ್ಲ.
ಸಿವಿಲ್ ಕೇಸಲ್ಲಿ ಹಕ್ಕು ಸ್ಥಾಪಿಸೋಕೆ, ಕ್ರಿಮಿನಲ್ ಕೇಸಲ್ಲಿ ರಕ್ಷಣೆ ಪಡೆಯೋಕೆ, ಕೋರ್ಟ್ನ ತೀರ್ಮಾನದ ಮೇಲೆ ಪ್ರಭಾವ ಬೀರಲು ಬಳಸೋ ಕಾನೂನಿನ ಪ್ರಬಲ ಸಾಧನಗಳು ಇವು.
ಹೌದೌದು. ಈ ವಾಕ್ಯಗಳ ಹಿಂದಿನ ತತ್ವ, ಅವುಗಳನ್ನ ಬಳಸೋ ಸಂದರ್ಭ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು ವಿಶೇಷವಾಗಿ ಹೊಸ ವಕೀಲರಿಗೆ ತುಂಬಾ ಅಗತ್ಯ.
ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ ಈ ಭಾಷೆ ಮೇಲೆ ಹಿಡಿತ ಸಿಗುತ್ತೆ.
ಹೌದು, ನಿರಂತರ ಅಭ್ಯಾಸ ಬೇಕು.
ಇವತ್ತಿನ ಈ ಚರ್ಚೆ ಈ ಕಾನೂನು ವಾಕ್ಯಗಳ ಬಗ್ಗೆ ಸ್ವಲ್ಪನಾದ್ರೂ ಸ್ಪಷ್ಟತೆ ಕೊಟ್ಟಿದೆ ಅಂತ ಅನ್ಕೋತೀನಿ.
ಹೌದು, ಇವುಗಳ ಹಿಂದಿನ ತರ್ಕ ಗೊತ್ತಾದ್ರೆ ಅದು ಆತ್ಮವಿಶ್ವಾಸವನ್ನೂ ಕೊಡುತ್ತೆ.
ಕೊನೇದಾಗಿ ಒಂದು ಯೋಚನೆ ಮೂಡುತ್ತೆ. ಈ ಕಾನೂನು ಭಾಷೆ ಇದೆಯಲ್ಲ, ಅದು ಹೀಗೆ ಕಷ್ಟವಾಗಿ ಬರೀ ವಕೀಲರಿಗೆ, ನ್ಯಾಯಾಧೀಶರಿಗೆ ಮಾತ್ರ ಅರ್ಥ ಆಗೋ ಹಾಗೆ ಇರ್ಬೇಕಾ?
ಹ್ಮ್ ಒಳ್ಳೆ ಪ್ರಶ್ನೆ.
ಅಥವಾ ಇದರ ಮೂಲಭೂತ ವಿಷಯಗಳು ಸಾಮಾನ್ಯ ಜನರಿಗೂ ಸುಲಭವಾಗಿ ತಿಳಿಯೋ ಹಾಗಾದ್ರೆ ನಮ್ಮ ನ್ಯಾಯ ವ್ಯವಸ್ಥೆನೇ ಇನ್ನಷ್ಟು ಚೆನ್ನಾಗಿ ಕೆಲಸ ಮಾಡಬಹುದಾ?